ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ ಸ್ಯಾಂಡಲ್ವುಡ್ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ 12ರಲ್ಲಿ ನಾವು ಅಂದ್ಕೊಂಡ ಹಾಗೆ ಕಾವ್ಯ ಮತ್ತೊಮ್ಮೆ ಗಿಲ್ಲಿ ಅವ್ರನ್ನ ಉಪಯೋಗಿಸ್ಕೊಂಡು ಅವರ ಪತ್ರ ತರದೆ ಗಿಲ್ಲಿ ಎಂದಿನಂತೆ ಕಾವ್ಯ ಪತ್ರವನ್ನು ತಂದಿರೋ ಹಾಗೆ ಕಾಣಿಸ್ತಿರೋ ಕಾರಣ ಕಾವ್ಯ ಕ್ಯಾಪ್ಟನ್ಸಿಗೆ ಆಯ್ಕೆ ಆಗಿದ್ದಾರೆ. ಗಿಲ್ಲಿ ಇನ್ನೂ ಅದೆಷ್ಟು ಬಾರಿ ಅವರ ಕಾವು ಇಂದ ಕಾವು ಕಾವು ಅಂತ ಕಾಗೆ ಹಾರಿಸ್ಕೊಳ್ತಾರೋ ಆ ಶಿವನೇ ಬಲ್ಲ. ಇನ್ನು ರಕ್ಷಿತಾ ಶೆಟ್ಟಿ ಅವರ ಪತ್ರದ ವಿಚಾರದಲ್ಲಿ ರಾಕ್ಷಸಿ ಪ್ರವೃತ್ತಿ ತೋರಿಸಿ ಅವರಿಗೆ ಪತ್ರ ಸಿಗದ ಹಾಗೆ ಮಾಡಿ ಅಪಾರ್ಥ ಮಾಡಿಕೊಂಡು ದೂರ ದೂಡಿದ್ದ ಜಾನ್ವಿನ ಹೋಲ್ಸ್ಕೊಳ್ಳೋಕೆ ಶತಪ್ರಯತ್ನ ಮಾಡ್ತಾ ಇರೋ ರಾಜಮಾತೆ ಅಶ್ವಿನಿ ಗೌಡ ಅವರು ಮತ್ತೊಮ್ಮೆ ಬಿಗ್ ಬಾಸ್ ಮನೆಯ ಕರ್ಣ ಆಗಿ ಪತ್ರನ ಜಾನ್ವಿಗೆ ಬಿಟ್ಕೊಟ್ಟು ಅವರನ್ನ ಕ್ಯಾಪ್ಟನ್ಸಿ ರೇಸ್ಗೆ ಆಯ್ಕೆ ಆಗೋ ಹಾಗೆ ಮಾಡಿದ್ದಾರೆ ಅಂತ ಅನ್ನಿಸ್ತಿದೆ. ಅಶ್ವಿನಿ ಗೌಡ ಅವರು ಬೀಸಿರೋ ಈ ಬಲೆಗೆ ಸಿಕ್ಕಾಕೊಂಡಿರೋ ಹಾಗೆ ಕಾಣಿಸ್ತಾ ಇರೋ ಜಾನ್ವಿ ಮತ್ತೆ ರಾಜಮಾತೆ ಪಾಳೆಯಕ್ಕೆ ಸೇರಿರೋ ಸೂಚನೆ ಕಾಣಿಸ್ತಾ ಇದೆ. ಇನ್ನು ಈ ಮುಂಚೆ ನಾವು ಹೇಳ್ದಾಗೆ ಒಮ್ಮತದ ಕೊರತೆಯಿಂದ ರಕ್ಷಿತಾ ಹಾಗೂ ರಾಶಿಕಾ ಇಬ್ಬರಿಗೂ ಕೂಡ ಪತ್ರ ಸಿಕ್ಕಿಲ್ಲ. ಹಾಗಾಗಿ ಇಬ್ಬರೂ ಕೂಡ ಕ್ಯಾಪ್ಟನ್ಸಿ ರೇಸ್ನಲ್ಲಿ ಇಲ್ಲ. ಇನ್ನು ನಿನ್ನೆ ಇವರಿಗೆ ಪತ್ರ ಬಿಟ್ಟುಕೊಟ್ಟ ಚಂದ್ರಪ್ರಭಾ ಅವರ ಮುಂದೆ ಮಗುವಿನ ಹಾಗೆ ಹತ್ತು ಚಂದ್ರಪ್ರಭಾ ಅವರ ಕಾಲಿಗೆ ಬಿದ್ದಿದ್ದ ಮಾಳು ಅವರು ಮನೆ ಒಳಗೆ ಬಂದಿರೋ ವೀಕ್ಷಕರ ಮುಂದೆ ರೊಚ್ಚಿಗೆದ್ದು ರೋಷಾವೇಶದಿಂದ ಒಳ್ಳೆ ರಾಜಕೀಯ ಭಾಷಣದಲ್ಲಿ ಹೊಡೆಯೋ ಪಂಚ್ ಡೈಲಾಗ್ಸ್ನ ಇಲ್ಲಿ ಒಂದಾದ ಮೇಲೊಂದರಂತೆ ಉದುರಿಸ್ತಾ ಇದ್ದಾರೆ. ಇಲ್ಲಿ ನನಗೆ ಸ್ಟ್ಯಾಂಡ್ ತಗೊಳ್ಳಲ್ಲ ಅಂತ ಹೇಳ್ತಾರೆ, ಆದರೆ ಇಲ್ಲಿ ಜಗಳ ಯಾಕೆ ಆಡ್ತೀವಿ ಅಂತಲೇ ಗೊತ್ತಿಲ್ಲದೆ ಜಗಳ ಆಡೋರ ಮಧ್ಯೆ ಹೋಗಿ ಸ್ಟ್ಯಾಂಡ್ ತಗೊಳ್ಳೋನು ದೊಡ್ಡ ಹುಚ್ಚ. ಇಲ್ಲಿ ಹಳ್ಳಿ ಹುಡುಗನ ಗತ್ತು ತೋರಿಸಿ ಕ್ಯಾಪ್ಟನ್ ಆಗ್ತೀನಿ, ಹೊಡೀರಿ ಶಾವಿಗೆಯಾಗಿ ಮಜ್ಜಿಗೆ ಅಂತ ಮಿಂಚಿನ ಭಾಷಣ ಮಾಡಿ ಬಂದಿರೋ ವೀಕ್ಷಕರು ಸಿಳ್ಳೆ ಹೊಡೆಯೋ ಹಾಗೆ ಮಾಡಿದ್ದಾರೆ. ಇದೇ ರೋಷಾವೇಶದಲ್ಲಿ ಇವರು ವೀಕ್ಷಕರ ಓಟ್ ಪಡೆದು ಕ್ಯಾಪ್ಟನ್ ಆಗೇ ಬಿಡ್ತಾರ ಅನ್ನೋದು ಈಗ ವೀಕ್ಷಕರ ಮುಂದಿರೋ ಪ್ರಶ್ನೆ. ಅವರ ರೊಚ್ಚಿಗೆದ್ದ ಭಾಷಣ ಕೇಳ್ತಾ ಇದ್ರೆ ಅದಾಗೋ ಸಂಭವ ಜಾಸ್ತಿ ಕಾಣಿಸ್ತಾ ಇದೆ. ಮಾಳು ಅವರಲ್ಲಿ ಈಗ ಕಾಣಿಸ್ತಾ ಇರೋ ಹೊಸ ಫೈರ್ ಅವರನ್ನ ಈ ಸೀಸನ್ನಲ್ಲಿ ಇನ್ನೂ ಒಂದಷ್ಟು ದೂರ ಕರ್ಕೊಂಡು ಹೋಗೋದಂತೂ ಖಂಡಿತ. ಕಳೆದ ವಾರ ಮನೆಯವರು ಓಟ್ ಪಡ್ಕೊಂಡು ಧನುಷ್ ಕ್ಯಾಪ್ಟನ್ ಆದರು. ಈ ವಾರ ಫ್ಯಾಮಿಲಿ ರೌಂಡ್ ಆಯಿತು. ಈಗ ವೀಕ್ಷಕರ ಓಟ್ ಪಡ್ಕೊಂಡು ಮಾಳು ಕ್ಯಾಪ್ಟನ್ ಆಗ್ತಿದ್ದಾರೆ. ಅಂದರೆ ಮುಂದಿನ ವಾರ ಒಂದು ಟ್ವಿಸ್ಟ್ ಪಕ್ಕ ಅಂತ ನಿಮ್ಗೆ ಅನ್ನಿಸ್ತಾ ಇಲ್ವಾ? ಎಕ್ಸ್ಪೆಕ್ಟ್ the unexpected ಆಗಿರೋ ಈ ಸೀಸನ್ನಲ್ಲಿ ಈ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಏನಾದರೂ ಅಪ್ಪಿ ತಪ್ಪಿ ರಿಶಾ ಗೌಡ ಗೆದ್ದುಬಿಟ್ರೆ ಆಗ ಇರೋದು ಮುಂದಿನ ವಾರ ನಿಜವಾದ ಎಂಟರ್ಟೈನ್ಮೆಂಟ್. ಪ್ರಿನ್ಸಿಪಾಲ್ ರಘುಗೆ ಕನಸಲ್ಲೂ ಕಾಡೋ ಹಾಗೆ ಗೋಳಾಟ ಕೊಟ್ಟ ಕಾಮಿಡಿ ಕಿಂಗ್ ಗಿಲ್ಲಿ ಇಲ್ಲಿ ಕ್ಯಾಪ್ಟನ್ ರಿಷಾ ಅವ್ರನ್ನ ಹೆಂಗೆಲ್ಲ ರೋಸ್ಟ್ ಮಾಡ್ಬೋದು ಅನ್ನೋದನ್ನು ನೆನೆಸ್ಕೊಂಡ್ರೆ ಇದಾಗಲಿ ಅಂತ ಅನ್ನೋದು ನಮ್ಮ ಆಶಯ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.